ಮುಂಜಾ ಅಲ್ಲಿಂದ ಗಂಡನ ಇಲ್ಲಿ ಅಲ್ಲಿ ಎಲ್ಲಾ ಕಡೆ ಓಡಕೆ ಸಾಕ್ ಸಾಕ ಹೋಗಕ್ಕೆ ನೋಡಿ ಇಲ್ಲೆಲ್ಲರ ಬಂದನೆನ್ರಿ ನನ್ನ ಗಂಡ ಮಾನೆಗಷ್ಟಕ್ಕೆ ಬಂದ್ಬಿಟ್ಟಿ ಪಾತ್ರೆ ಎಲ್ಲ ಬಿಡ್ತೈತಿ ನೋಡಿ ಏ ಸಾಹೇಬಾ ನಮಸ್ಕಾರ ರೀ ಸಾಹೇಬ್ರು ಆಸ್ತ ಬಿ ಕುಸ್ತ ಕಲಕ ಸುಮುಖ ಸುಮುಖ ಅಂತ ಹಾ ಏನು

ನೀವ್ ಎದಕ್ ಇಲ್ಲ ಬಂದಿರಿ ಆ ಇಲ್ಲ ಎದಕ್ ಬಂದಿರಿ ಇಲ್ಲಿ ಗಟ್ರ್ ನೀರ್ ಬಾಳ ಹರಿಯಾಕತ್ತಾವಂತ ಅವನ್ ನಿಮ್ಮಂತೋರ್ ಹಿಡಿದು ಕುಡ್ಸಾಕ ಬಂದಿವು ಯಾರ ನೀವು ಆದ್ಯಾಗ ನಿಂತ ಬಾಯಿ ಬಂದಾಗ ಮಾತಾಡಕತ್ತೀರಿ ನನ್ನ ಬಗ್ಗೆ ಗೊತ್ತಿಲ್ಲ ಗೊತ್ತಿಲ್ಲಾದ್ ಒಂದ್ ಬಿಟ್ಟ ಅಂದ್ರೆ ಅಷ್ಟೇ ಇದು ಬಿಡುದು ಕುಂದ್ರಿಸುದು ನಿಂದ್ರಿಸುದು ಮಲಗಿಸುದು ಅಲ್ಲಿ ನಿಮ್ಮ ಮನೆಯಲ್ಲಿ ನಮ್ಮ ಮುಂದೆಲ್ಲ ನಡಿಯಂಗಿಲ್ಲ ಅಯ್ಯೋ ನಾನ್ ಸೆನ್ಸ್ ಇಡಿಯಸ್ ರೆಡಿ ಬ್ರಾಸ್ ಏನ್ ನನಗೆ ತಿಳಿಯವಲ್ದಂತ ಬಾಯಿ ಬಂದಿದ್ ಮಾತಾಡಕತ್ತಿ ನನ್ ಕಣ್ಣ

ಅಂತಾರೆ ಮಕಾಸ್ ಸರಿ ಅದ ತೋರ್ಸ್ ಮಕಾಸ್ ನೋಡ್ತೀಸ್ ತೋರ್ಸ್ ಮಕಾ ನೋಡ್ತೀಸ್ ತೋರ್ಸ್ ಕೊಂಡಿ ಕೊಂಡೆ ಎಲ್ಲಿದೆ ಕೊಂಡಿ ಕೊಂಡೆ ಎಂಬುದು ಕನಕನ ಕಿಂಡಿ ಎಲ್ಲ ದೇವರ ಮುಂದಿರುವ ಹುಂಡಿ ಎಲ್ಲ ಬಕಾಸುರ ಬೇಡಿದ ಭಕ್ಷ ಭೋಜಗಳ ಹುಂಡಿಲ್ಲ ಕಾಂತ ಈ ಗಂಡಸ್ತಿನ ಗಂಡಸ್ತನವೆಂಬ ಏಳಂತಸ್ತಿನ ಸಾಕ ಸೋಕಿದರು

हूं एक्सीडेंट कोशंस प्लीज ड्राइव स्लो हां मारेया नी सुद्दी गोतेन सुद्दी या सुद्दी ಗೊತ್ತಲ್ಲ हीरो ಹೇಳ್ತೀನಿ मारेया ನೀ सुद्दी ಗೊತ್ತೇನ್ ಸುद्दी ಆ ಅದು ಸುद्दी ಇರ ಹೇಳ್ತೀನಿ ಆ تو ಹೆನ್ನು ನಾನು मारे ए ए मारेती ನಿನಗೆ सुद्दी ಗೊತ್ತೇದನ್ ಸುद्दी

ಒಮ್ಮೆ ಸಿಕ್ ನೋಡಿ ನೀನು ಮುದುಕರನ್ ಸುಮ್ನಿ ಇದ್ರ ಮುಸುಕುನ ಏನೇನೆಲ್ಲ ಮಾಡ್ಬೇಕಪ್ಪ ಏ ಅಮ್ಮ ಅಮ್ಮಮ್ಮದು ಅವಕ್ತ ಜಂಪಾ ತಂದ್ ಒಂದು ಇಷ್ಟ ಮಾಡುದನ್ ಒಳಗ ಆರ್ ತಿಂಗ್ಳು ಆರಾಮಾಗಿರತ್ತಾರ ಅವ್ರ ಇನ್ನ ನಮ್ಮಂತ ಹುಡುಗರು ನಂಬಿ ಬಿಡ್ತಾರೆ ಅವ್ರು ಮುದುಕರು ನಂಬಕ್ ಹೋಗ್ಬೇಡ ಮುದಿ ಚಪ್ಪಲ ಬಾರಿ ಸ್ಟ್ರಾಂಗ್ ಅಂತ ಸುಮ್ನೆರ ಪಾಪ ಮೊನ್ನೆ ಹೋಗಿ ಹಲ್ ಸೆಟ್ ಹಚ್ಕೊಂಬಂದೈತೆ ಅದು ಹಲ್ ಸೆಟ್ ಹಾಕಿಸ್ಕೊಂಡಿಂದ ಹಲ್ಲ್ ಕಟ್ಗಿರಿ ಹೆಚ್ಚಾಗ್ಯಾವ ನಾ ಹೇಳಿದ್ ನಾ ಹೇಳಿದ್ ಯಾರು ಹೇಳಿದ್ರೆ ಅಲ್ಲಿ ಅಪ್ಪರ್ ಕಮ್ಮಿ ನಿಮ್ ಮೌಸ್ ತಿರುಗಿ ನೋಡಿದ್ರೆ ಒದ್ ಬಿಡ್ತೀನಿ ಅಲ್ಲಿ ನಡುವೂರಾಗ ಕಡ್ಡರ ಕಡಿಲಿ ತರತನ್ನು ಬಿಡುತ್ತಿಲ್ಲ ಬಿಟ್ಟರ ಜಾತಿ ಮಕ್ಕ

ಹಾ ದೋಬಿ ಕೊಟ್ಟ ಅಂತ ಕಳಿಸಿದ್ರಿ ಅವು ಕಳ್ಸಿದ್ವಿ ನಾವು ದೋಬಿ ಪುಕ್ಸಟ್ ಓದ್ ಕೊಡ್ತಾನೆ ರೊಕ್ಕ ತಗೊಂತಾನ ಇಲ್ಲ ಹೋತಾನ ಎಲ್ಲಿ ಹೊಲಸು ಆಗ್ಯಾವು ಹೊಲಸಾಗಿಲ್ಲ ಹ್ಞೂ ಮತ್ತ ಕೊಡ್ ರೊಕ್ಕ ಕೊಡೋದು ಖರೆ ಐತಿ ಚೊಲೋ ಯಾಕೆ ಬಟ್ಟಿ ಕೊಡುದ್ರಿ ಹೌದು ಅವ್ನ ಗಪ್ಪ ಎಬ್ಬಿಸಿ ಕೊಟ್ರ ತಂದು ನಾನ್ ಹಾಕೊಂಡು ಅಡ್ಡಾಡ್ತೀನಿ ರೀ ಮತ್ತ ಇಲ್ಲಿ ಯಾಕೆ ನಿಂತಿರಿ ಹ್ಞೂ ಹಿಂದೋಗ್ರಿ ಮಳೆ ಆಗೈತಲ್ಲಿ ಅದ ಅವು ಹಣ್ಣಿ ಮಕ್ಕಂಡವ್ರೆ ಅದ್ರ ಶಿಫ್ಟ್ ಮುಗಿದ್ಕೊಳ್ಳಿ ಕೂಡ ನಾನು ಸುರಂಗ ಒಡ್ಯಾವದೇನ್ರಿ

ಎಲ್ಲಿಗೆ ಹೋಗಿರ್ತೇನೆ ನಿನಗೆ ಗೊತ್ತಿಲ್ಲ ಅಂದ್ರೆ ನೀವು ಹೇಳಿದ್ ನಿಮಗ ನೆನಪಿಲ್ಲ ಅದು ನನಗೆ ಗೊತ್ತೈತೆ ನಾ ಎಲ್ಲಿಗೆ ಹೋಗಂತ ಹೇಳಿ ನಿನಗೆ ಗೊತ್ತಿಲ್ಲ ನೀವು ಹೇಳಿದ್ ನನಗೆ ನೆನಪೈತಿ ನೀವು ಹೇಳಿದ್ ನಿಮಗ ನೆನಪೈತಿ ಇಲ್ಲ ಅಂತ ನಾ ನಿಮಗೆ ಕೇಳಕತ್ತೀನಿ ಗಿವ್ ಮಿ ಲೆಕ್ಕ ಕೊಡಿ ಅಂದ್ರೆ ನನ್ನ ಬೈಲಿ ನೀ ಕೇಳವನಿ ಹ್ಮ್ ಎಲ್ಲಿಗೆ ಹೋಗ್ತೈತೆ ಎಲ್ಲಿಗೆ ಅಂತ ಹೇಳಿದ್ರಿ ಹೋಗಿದ್ನಲ್ರಿ ಸ್ಟೇಷನ್ ಹೊಡೆದ್ ಇಟ್ಟಿದ್ರು ಹಿಂಗ ಮೇಂಟೈನ್ ಮಾಡ್ರಿಪ್ಪ ಕರೋನಾ ಪರೋನಾ ಬರಲ್ಲ ಅಂತ ಹೇಳಿ ತಣ್ಣಗ್ ಬಂದ್ಬಿಟ್ರಿ ಅದು ನೀವ್ ಗಾಡಿ ನೋಡಾಕ ಹೋಗಿದಿನ ಹೋದ್ರಿ ಒಂದ್ ಎರಡ್ ತಾಸ್ ಕುಂತೆ ಯಾವ ಗಾಡಿನ ಬರ್ಲಿಲ್ರಿಪಾ ನನಗೂ ಕುಂತ ಕುಂತ ಬಿ ಪಿ ಕೋಟ್ ಹಾಕೊಂಡ್ ಅಡ್ಡಾಡ್ತಾನಲ್ರಿ ಗಾಡಿಗೊಡಪ್ಪ ಟಿಕೆಟ್ ಕಲೆಕ್ಟರ್ ನಮ್ಮ ಅಪ್ಪನ ಗಾಡಿ ಯಾವ ಬರುತ್ತೋ ಅಂದೆ ಸರತ್ ನಿಂತು ರಮ್ಮಂತ ಅಂತ ಬಿಟ್ಟಾರನವರು ನಾನು ಯಾಕೋ ಅಂತಂದೆ ಇಲ್ಲ ಇಲ್ಲೆಲ್ಲ ಇರು ಸೆಂಟ್ರಲ್ ಗೌರ್ಮೆಂಟ್ ಗಾಡಿ ಅದಾವ ನಿಮ್ಮ ಅಪ್ಪಂದು ಯಾವುದೂ ಗಾಡಿ ಇಲ್ಲ ಅಂದ ಇಲ್ಲ ನಮ್ಮ ಅಪ್ಪ ಬಾಂಬೆಗೆ ಹೋಗ್ಯಾನದು ಬರೋ ಗಾಡಿ ಯಾವಾಗ ಬರತ್ತೆ ಅಂದೆ ಆಮೇಲೆ ನೋಡ್ದೆನ ತ್ರೀ ವರ್ಷ ಲೇಟ್ ಅಂದ ತ್ರಿ ಅಂದ್ರ ಮೂರು ಹೌದು ವರ್ಷ ಅಂದ್ರೆ ವರ್ಷ ಮೂರ್ನೂರು ವರ್ಷ ಟೇಷನ್ ಕುಂತು ನಾ ಏನು ಮಾಡಲಿ ಹಗಲು ರಾತ್ರಿ ಪ್ರಯತ್ನ ಪಟ್ರು ಒಂದುವರೆ ಎರಡು ಮಕ್ಕಳು ಕವಂತಿ ಎದ್ದು ಬಂದ್ಬಿಟ್ನಿ ಅಂದೆ ಇಡ್ ಪಂಡಿತದಿನ ಯಾಕ್ರಿ ಏನಾರ ನನ್ಗೆ ಈ ವರ್ಷ ಲೇಟ್ ತ್ರೀ ಅಂದ್ರ ಮೂರು

ನನ್ನ ಚಪ್ಪಲಿ ಕೊಡ್ತಾಳೆ ಆದ್ರೆ ಬಾಯಿ ಇಟ್ಕೊಳ್ಳಿ ಕಿವ ಮಾತಾಡುತ್ತಲ್ಲ ಫೋನು ಅದು ಬಂದಿತ್ತು ಅದನ್ನ ಎಬ್ಸಕ್ ಯಾರು ಇರ್ಲಿಲ್ಲ ಅವ್ರ ಅಂಗಡಿಗೆ ಹೋಗಿದ್ರು ಅಪ್ಪ ಗುಡಿಗೆ ಹೋಗಿದ್ದ ನಾ ನಾನ್ ನೋಡಿದ್ಕೊಳ್ಳಿ ಟ್ರಿಂಗ್ ಅವ್ ಟ್ರಿಂಗ್ ಅವ್ ನೀನ್ ನೋಡ್ಕೊಳ್ಳಿ ಅಳ್ಳಾಡಕತ್ ಬಿಟ್ಟು ನಾನು ನೋಡಿದ್ರು ನಾ ಗಟ್ಟಿ ಧೈರ್ಯ ಮಾಡಿ ಕಿವಾಗ ಇಟ್ಕೊಂಡಿ ಆ ಕಡೆಯಿಂದ ಯಾವ ಹಲ್ವಾ ಹಲ್ವಾ ಅಂದ ನಿನಗ ಹಲ್ವಾ ತಿಂದ ಅದು ಓದ್ ಇದು ಮಾರಿಂಪುರ ಜಾತ್ರೆಗೆ ತಿಂದಿತ್ತು ಒಂದ್ ಎರಡು ಕೆಜಿ ಕಳಿಸು ಅಂದ್ರೆ ಉಪ್ಪಿಟ್ಟು ಅಂದ ಅದನ್ನ ನೀ ಜಾತ್ರೆ ಕಳಿಸು ಅಂದೇನು

ಈಗೇನು ಎಲ್ಲಿ ಹೋಗ್ಬೇಕ್ರಿ ನ ಈಗೇನು ಹೇಳ್ತೆ ಏನು ದೊಡ್ಡ ರಶಿಕಾ ಅಂತ ಯಾರು ಗಾಡಿ ಆ ಅದು ನಂದ ಗಾಡಿ ಅದು ಗಾಡಿ ನಿಂದನಾ ಮಾಡೆಲ್ ಯಾವುದ ಟೂ ತೌಸಂಡ್ ಟ್ವೆಂಟಿ ಫೈವ್ ಲೇಟೆಸ್ಟ್ ಮಾಡೆಲ್ ಅಂದ್ರೆ ಅಪ್ಕಮಿಗ್ ಮಾಡಲು ಸಿಕ್ಕತ್ತಿಂದ ಹೌದು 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 ರೀ ಲಾಂಚ್ ಆಗಿಲ್ಲ ರೀ ಮತ್ತು ಹೆಚ್ ಎಸ್ ಸಿ ಇದು ಟಾಟಾ ಕಂಪ್ನಿದು ಭರವಸೆಯ ಸಂಕೇತ ಮತ್ತೆ ಎಂಜಿನ್ ಇದು ಮಹಿಂದ್ರಾ ಕಂಪ್ನಿದು ದೃಢತೆಯ ಸಂಕೇತ ಮತ್ತೆ ಟೈರ್ ಎಮ್ ಆರ್ ಎಫ್ ಎಮ್ ಆರ್ ಎಫ್ ಮತ್ತು ಟೂ ಬ ಟೂ ನಾ ಯಾಕ ऍप्लिकेशन नाही कुरी मुंडिन जात्रीगी इन्नोन 10 वर्षा जात्रे बंदर भरबोदरे होदाला टूबे तो ट्यूबलेस ಅಂತ ನೋಡು ಮತ್ತೆ ए टूबे आयते पण नन नन गोते ती नी अट डाउट पडकोबा टूबे अद ಅಲ್ಲ मिस ಆಗेल ट्यूबलेस बंद गिंदीत तू ಅಂತ ಇಲ್ಲ ಇಲ್ಲ टूबे अद ಮತ್ತೆ आयल यादव कंपनी मात्र संत गुंडण आयल लिमिटेड कंपनी मंडी दाक्सला ಇಲ್ಲ यार यार निवो तुळकोबा प इंतवैला नाव ಹೇಳ್तीव बाय ನೀ ನೀ ತಿಳ್ಕೋಬೇಕು ಹಿಂಗ ವಯಸ್ಸು ಕಳ್ದೆ ನೀ ಇಲ್ಲಿ ನೀ ಸ್ವಲ್ಪ ದೂರ ನಿಂತ್ ಮಾತಾಡ್ಯಪ್ಪ ಇತ್ತಿದ್ಲ ಗಂಡಸರ್ನ ಯಾರೂನು ನಂಬಕ್ಕಾಗಲ್ಲ ನಮ್ಗ ಆಕಾರ ನೋಡಿದ್ರ ಅಲ್ಲ ಬೆಂಗಳೂರಿಂದ ನಿಮ್ ದೊಡ್ಡವ ಬರ್ತಂತ ಹೇಳಿದ್ರು ದೊಡ್ಡ ನಮ್ಮ ದೊಡ್ಡ ದೊಡ್ಡವ್ವ ಹೋರ್ಯಾವ ನೀ ಬಾಗಲ್ಕೋಟಿ ದಾಟಿದ್ಯಪ್ಪ ಒಳಗ ಒಳಗ ಲೋಕಪುರ ಈ ಕಡೆ ರೂಟ್ ಬೇರೆ ಐತಿ ನೋಡಿ ನಿಮ್ಮ ಚಿಗವ್ವ ಅಕ್ಕ ಅವನು ಅವನ ಕೇರಿ ಕ್ರಾಸ್ ದಾಟಿದಿ ಮತ್ತ್ ನೀ ಒಳಗ್ ಒಳಗ್ ಒಳಗ ನಿಮ್ಮ ಅತ್ತಿ ಸೀದ ಲೋಕಾಪುರಿಗೆ ಬಂದಿ ನಿಮ್ಮ ಅತ್ತೆ ಮಗಳು ಅಪ್ಪ ಮಾಲಿಂಪುರ್ ಬಸ್ ಸ್ಟ್ಯಾಂಡ್ ಆಗ ನಿಂತಿ ಇನ್ನು ಬರೆ ನಾಕ ಕಿಲೋಮೀಟರ್ ನಿಮ್ಮ ಅತ್ತೆ ಮಗಳು ನಿನ್ ಹೇಳ್ತಿ ದಿಸ್ ಇಸ್ ಮೈ ಪೈಪ್ ಯಾ ಪೈಪ್ ಅಲ್ಲ ಅದು ವೈಫ್ ಅದ ಅದ ಇದ ನನ್ನ ಪೈಪ್ ಅಲ್ಲ ಇಂಗ್ಲಿಷ್ ನೇ ವೈಫ್ ಅಂತಾರ ಅದ ಅದ ರೀ ಅದ ಅನು ಪೈಪ್ ವೈಫ್ ಪೈಪ್ ಅನ್ ನಾಲ್ಗಿನ ಹಂಗೈತೆ ಏನು ಮಾಡ್ಲಿ ಆಯ್ತು ಬಿಡು ಹಲೋ ಬಿಡ ಮದಿ ಐತಾ ಯಾವಾಗ ಆತ್ಲಿ ಆತು ಬಿಡ್ರಿ ಹಂಗೆ ಆತು ಬಿಡಲಿ ಯಾರ ಕಗೊಂಡ ಈಗ ನೋಡೋಣ ಏಸ್ ಮಾಡಿರಿ ಹ್ಞೂ ರೀ ಹಂಗ ಆಗೈತೆ ಅಲ್ಲ ಯಾಕೆ ಅಲ್ಲ ತ್ರಾಸ್ ಮಾಡ್ಕೊಂಡು ಹೇಳಾಕತ್ತಿಲ್ಲ ಯಾಕೆ ಏನಾಯ್ತು ನೋಡ್ರಿ ಒಂದು ವಿಷಯದಿಂದ ನಮಗೆ ಸಂತೋಷ ಆಗೈತೆ ಅಂದ್ರೆ ಯಾರಾರ ಬಂದು ಹೆಂಗೆ ಅಂದ್ರೆ ನಿಂಗಂತೀವಿ ಅದರಿಂದ ಬರೀ ನೋವು ತಿಂದಿವಿ ಅಂದ್ಮೇಲೆ ಆತು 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 ಅನುಭವ ಹೇಳಿ ಬಿಡು ಅಲ್ಲ

ಇಲ್ಲ ಹೂ ಅಂತ ಅಕಿಂಗ್ ಮೊದ್ಲೇ ಬೇಸರ ಆಗಿದಿನಿ ನಾನು ಊರ ಬ್ಯಾಡ್ ಅಂದಿತ್ತು ಬೇಡಂದಿತ್ತು ಗೌಡಬ್ ಹೋಗಂದಿದ್ದ ಕಾಡು ಬಾ ಅಂದಿತ್ತು ಅಂದಂಗ ಆಗಿತ್ತು ಅದು ಬರ್ತಾಳೆಂದು ಕರ್ಕೊಂಡು ಹೋಗಿ ಹತ್ತು ಹತ್ತುವರಿಗೆ ಕರ್ಕೊಂಡು ಹೋಗಿ ಅಲ್ಲ ಭಾಳ ಇದ್ದಾಗಂಗ ಮೇಲೆ ನಿನಗೆ ಅವುಸರ ಐತೆ ಗೊತ್ತಿತ್ತು ನನಗೆ ಹಾಂ ಮರ್ಯಾದೆ ನಂದು ಹೋಕೈತಲ್ಲ ಅಲ್ಲಿ ನಾ ಮರ್ಯಾದಿ ಅಂಜು ಮನುಷ್ಯ ಅದೀನಿ ಹಂಗಲ್ಲ ನಾ ಹೇಳಕತ್ತೀನಿ ನೀ ಏನು ತಿಳ್ಕೊಳಕತ್ತೆ ನಿನಗೆ ಏನು ಹೇಳುದು ಏನು ತಿಳ್ಕೊಳುದು ಮತ್ತು ಮರ್ಯಾದೆ ಉಳಿತೈತೆ ನಂದು ಏ ಗುಂಡು ನಿಂತಿ ಅಲ್ಲಿ ಶಟರ್ ಮನೆ ಹೋಗಿರಂದ್ರ ಮತ್ತೆ ರಾತ್ರಿ ಹೊಯ್ಕೋಂತಾರ ನನ್ನ ಹೆಸರುಲಿ ನೀ ಒಬ್ರು ಒಳ್ಳೆಯವರ ಅಂತ ಹೇಳಿಕೊಂಡಿದ್ದೀ ನೀವು ರಾತ್ರಿ ನನ್ನ ಹೆಂಡ್ರ ಮನೆ ಕalsಂತೆ ಕಡೆ ಹೆಡಿಗೆ ತುಮ್ಮಿ ಹೇಳಕತ್ತೀನಿ ನೀ ಏನ್ ತಿಳ್ಕೊಂಡಿ ಹೇಳಿಯಲ್ಲ ನನ್ನ ಹೆಂಡ್ರನ ರಾತ್ರಿ ಕalsಂದ್ರ ಏನು ಅದು ಮತ್ತೆ ಅಲ್ಲೋ ಗುಂಡು ನಿನ್ನ ಮದಿವಾಗ ನಾನು ಊರಾಗಿ ಇರಲಿಲ್ಲ ಇದೆಂದ್ರ ಅವತ್ತ ಹೋಯಿತಿದನ

ಹಾ ಎರಡ್ ಸಾವಿರ ರೂಪಾಯಿನ ಬಡ್ಕೊಂತಿಂದ್ರಿ ಮತ್ ನಾವ್ ಸತ್ ಐದನೂರೂ ನಿಮ್ ಇನ್ನು ಇನ್ನೂ ಸಮಾಧಾನ ಇಲ್ಲ ಅವ್ರಿಗೆ ನಮ್ ಕೊಂದಾದರೂ ಆರಾಮ ಇರ್ಬೇಕಂತಾರ ಅವ್ರ ಹೊಟ್ಟ ಅವರು ಕರ್ಮಕ್ಕೆಲ್ಲ ಎಲ್ಲ ಹಾಕ್ತಾರ ಅಲ್ಲ ನಮ್ ಕಡೆ ರಾತ್ರಿ ಕಸ್ಕೊಂತಾರ ಬೆಳಿಗ್ಗೆ ಇವ್ರಿಗೆ ಅಕೌಂಟಿಗೆ ಹಾಕ್ತಾರ ಹಾ ಅದ್ರಿ ಇಲ್ಲಿ ನಡ್ದಿಲ್ಲ ಈಗ ಆಕಿ ಸರಸ ಓಡೋಗಿದ್ ಸುದ್ದಿ ಮಾಡು ಸುದ್ದಿ ಬಾಳ್ ಚಲೋ ಐತಿ ಅವ್ರಿಗೆಲ್ಲಾ ಮನೆ ನೋಡಿ ಮೊದ್ಲು ನಿಮ್ ಮಹಿಳಾ ಸಂಘ ಗೊತ್ತಾಗಬೇಕು ನಿಮ್ದು ವಿಧಾನಸಭಾಗ ಚರ್ಚೆ ಹಾಕವಲ್ಲ ನಿಮ್ದು ಹೆಣ್ಮಕ್ಳ ವಿಧಾನಸಭಾ ಇದ ವಿಧಾನಸಭಾ ಇವ್ರದ್ದು ಒಬ್ರು ಹೋಗಾರ ಏನ್ ನೋಡ್ರಿ ಹಿಂಡ್ ಗಟ್ಟಲೆ ಹೋದಾಗ ಸಮಾಧಾನ ಅವರಿಗೆ ಯಾಕಂದ್ರೆ ಅಲ್ಲಿ ಸಮಾಲೋಚನೆ ಇರ್ತವ ಹಿ ಹೊಂಟಿರ್ತಾಳ ಇನ್ನೊಂದ್ ಮನಿಗೋಗಿ ಅಕ್ಕಿ ಬಂದ್ರ ಬರ್ಬೇಕ ಬರ್ಲಾರ್ದ ಸುಮ್ ಬಂದ್ ಕುಂದಿರ್ಬೇಕ್ ಹಾಗೆ ಹ್ಞೂ ಹೋಗ್ ಒಂದಾರ ದೇಶುದ್ದಾರ ಕೆಲಸ ನೀವು ಮಾತಾಡೋದು ಆಕಿದು ಆತು ಈಕಿ ಉನ್ ಜೊತೆ ಓಡೋದಲು ಆಕಿದೀಗಾತು ಏನು ಮಾಡಿ ಆತ್ರಿ ಈಗ ಅದನ್ನು ಕೇಳ್ತಾರೆ ರೀ ಹ್ಞೂ ಇಕೆ ಕೇಳ್ತಾಳೆ ಎಂತ ಎಂತಲ್ಲಿ ಕುಂತಲ್ಲಿ ಅಡಿಗೆ ಚರ್ಚೆ ಆಕವಂದ್ರಿ ಇವ್ರು ಇಕಿ ಕೇಳುದಲ್ಲಿ ಸಹಂತ ಏನು ಅವಿ ನಿನ್ನ ಗಂಡ ಬಾಡ್ಯಾ ಎಲ್ಲ ಹೋಗ್ಯಾನವ್ವಾ ಮಧ್ಯಾಹ್ನ ಬರ್ತೀನಿ ಬಂದ ಇಲ್ಲ ಹೌದಾ ಅಣಿಗೇನ್ ಮಾಡಿಯ ಈಕಿನ ಎಲ್ಲಿ ಕುಂತಲ್ಲಿ ಯಾವ ಸುದ್ದಿ ಮಾತಾಡ್ತಾರ ತಿನ್ನ ನನ್ ಗಂಡ ಬದ್ನಿಕಾಯಿ ಅಂದ್ರೆ ಬಾಳಿಷ್ಟ ಅದ್ರ ಜೊತಿಗೆ ತಿಂಡಿಕಾಯಿ ಮಾಡಿಟ್ಟಿನ ಬಂದ ಅದನ್ನರ ತಿನ್ಲಿ ಇಲ್ಲ ಹ್ಮ್ ಇದನ್ನ ಇವ್ರ ಇವ್ರಿಗೆ ಅದ್ರದ ನಮಗ ಏನೇನ್ ತಿನಿಸ್ ಕೈ ಬಿಡ್ತಾರೋ ನೀವು ಮುಟ್ಟಸ್ತೀಯ ನಮ್ದು ಮೀಟಿಂಗ್ ಹೇಳಿ ವಾಟ್ಸಪ್ ನಾಗ ಒಂದ್ ಮೆಸೇಜ್ ಹಾಕವಿ ಓಸು ಬಂದ್ ನಿನ್ ಮನ್ಯಾಗ ಕುಂದಿರ್ತಾರ ಒಂದ್ ನಲ್ವತ್ ರೊಟ್ಟಿ ಮಾಡೀನಿ ಹಾ ಪುಂಡಿಕೆ ಪಲ್ಯ ಮಾಡಿಟ್ಟಿನಿ ಒಂದ್ ರೊಟ್ಟಿ ಕೊಡುದು ನಿಮ್ ಪಲ್ಯ ಹಚ್ಚುದು ಸುದ್ದಿ ಚಾಲು ಯಾಕೆ ಬೇಕಡ ಮಂದಿ ಸುದ್ದಿ ಎಲ್ಲಾ ಬೆಂಕಿ ಲಾಸ್ಟ್ ಈ ಈ ಕಡೆ ಸರ್ಕಲ್ ನ ಮೂರ್ ಹೆಣ ಬಿದ್ದಿರ್ಬೇಕು ಬಸ್ ಸ್ಟಾಂಡ್ ನಾಕ್ ಹೆಣ ಯಾರು ನನ್ನ ಬಿದಿರ್ಬೇಕು ನೀಂಡು ಅದನ್ನ ಹೇಳಕ್ ಅವ್ರ ಮನೆಯಾಗ ಮಂದಿ ಅದ ರವಿ ನಮ್ಮ ಎಡೆಯ ಕತ್ತಿ ಸತ್ತಿ ಬಿದ್ದಿರ್ತೈತಿ ಇನ್ನೊಬ್ರು ಎಡಗ ನೊಣ ಹುಡುಕೋ ಉದ್ಯೋಗ ಮಾಡಬಾರ್ದು ನಾವು ಹೊಲ್ ಏನೋ ಸಾಮಾನು ಬಿಟ್ಟು ಬಂದನಂತ ನಾ ಸಾಮಾನು ತರ್ತೀನಿ ಮನಿಗೋಗನಿ ಪಂಡಿತ್ ಬಂದನಂತ ಆ ಕಡೆ ಹದಗಿದೀನಿ ನೀನು

మనసు నగ మణి మాడు లేవే ప్రేమ మనసు నగమ మణిమాదీ కరుడు లేవే ప్రేమ మగా విరే రాజ